ಎಲ್ಲರಿಗೂ ನಮಸ್ಕಾರ. ಸ್ವತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ಹಿಂದೆ chintamani ಹತ್ತಿರದಲ್ಲಿರುವ ಒಂದು ಗುಪ್ತ ಕ್ಷೇತ್ರವಾದ ತಪಸ್ವಿ ಲಿಂಗೇಶ್ವರದ ಬಗ್ಗೆ ನೋಡಿದ್ದೆವು. ಹಾಗೆ ಈ ವಿಡಿಯೋನಲ್ಲಿ ಮತ್ತೊಂದು ಪವಿತ್ರ ಪುಣ್ಯಕ್ಷೇತ್ರವಾದ ಕೈವಾರದ ಬಗ್ಗೆ ತಿಳಿದುಕೊಳ್ಳೋಣ. ಬೇಡಿದವರಿಗೆ ಕೈ ಎತ್ತಿ ವರಗಳನ್ನು ಕೊಡುವ kaivara ಕ್ಷೇತ್ರವು ಮುಂದೆ ಕೈವಾರವಾಗಿ ಬಹುದೊಡ್ಡ ಕ್ಷೇತ್ರವಾಗಿ ನಿಂತಿದೆ. ಈ ಕ್ಷೇತ್ರದಲ್ಲಿ ನೆಲೆಸಿರುವ ತಾತಯ್ಯನವರು ಬರುವ ಭಕ್ತರ ಕಷ್ಟಗಳನ್ನು ಈಡೇರಿಸುತ್ತಾ ಬೇಡಿದ ವರಗಳನ್ನು ನೀಡುವ ಕಾಮಧೇನುವಾಗಿದ್ದಾರೆ. ಇಲ್ಲಿ ಪ್ರತಿನಿತ್ಯವೂ ನೂರಾರು ಭಕ್ತರು ಬಂದು ತಮ್ಮ ಇಷ್ಟಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ. ಹಾಗೂ ಇಲ್ಲಿ ಬರುವ ಪ್ರತಿಯೊಬ್ಬ ಭಕ್ತರಿಗೂ ನಿತ್ಯ ದಾಸೋಹವು ಏರ್ಪಡಿಸಲಾಗುತ್ತದೆ. ಈ kaivara ಕ್ಷೇತ್ರದ ಕಿರೀಟ ತಾತಯ್ಯನವರಾಗಿದ್ದರೆ ಈ ಕ್ಷೇತ್ರವು ಪ್ರತಿಯೊಂದು ಯುಗದಲ್ಲೂ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ಇಲ್ಲಿ ತಾತಯ್ಯನವರ ಸಮಾಧಿ ಮಂದಿರದ ಜೊತೆಗೆ ಅವರು ತಪಸ್ಸು ಮಾಡಿರುವಂತಹ ಅಮರನಾರಾಯಣನು ನೆಲೆಸಿರುವಂತಹ ಸ್ಥಳವು ಇಂದು ವೈಕುಂಠವಾಗಿ ರೂಪಾಂತರಗೊಂಡಿದೆ. ಇದೇ ಕೈವಾರದ ಬೆಟ್ಟದ ತಪ್ಪಲಿನಲ್ಲಿ ಇರುವ ಮತ್ತೊಂದು ಸ್ಥಳದಲ್ಲಿ ಪಂಚಪಾಂಡವರು ನಿರ್ಮಿಸಿದಂತಹ ಪಂಚಲಿಂಗಗಳನ್ನು ಕೂಡ ನಾವು ಕಾಣಬಹುದು. ಈ ಎಲ್ಲ ಸ್ಥಳಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಆಧ್ಯಾತ್ಮ ಚಿಂತಕರಾದ ಮತ್ತು ಸಾಯಿಬಾಬಾರವರ ಉಪಾಸಕರಾದ ಶ್ರೀ ಶಿವಕುಮಾರ್ ಶರ್ಮಾ ಅವರಿಂದ ತಿಳಿದುಕೊಳ್ಳೋಣ.
ಓಂ ಸಾಯಿರಾಮ್. ಶ್ರೀ ಕ್ಷೇತ್ರ kaivara. ಈ ಕ್ಷೇತ್ರವು ನಾಲ್ಕು ಯುಗದ ಇತಿಹಾಸವನ್ನು ಹೊಂದಿದೆ. ಕೃತಯುಗದಲ್ಲಿ ಇಂದ್ರನು ರಾಕ್ಷಸ ಸಂಹಾರದ ನಂತರ ತನ್ನ ಪಾಪ ಪರಿಹಾರಕ್ಕಾಗಿ ಪಂಚನಾರಾಯಣರನ್ನು ಏಕಕಾಲದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸ್ಥಾಪನೆ ಮಾಡಿದ ಅನ್ನುವಂತಹ ಪುರಾಣದ ಉಲ್ಲೇಖವನ್ನು ನಾವು ನೋಡಿರ್ತೇವೆ. ಹಾಗೆ ನೋಡಿದಾಗ ಕೈವಾರದ ಅಮರನಾರಾಯಣ, ಪೆಟ್ಟುಕೋಟೆಯ ಲಕ್ಷ್ಮೀನಾರಾಯಣ, ಬೂದಿಗೆರೆಯ ದೇಶನಾರಾಯಣ, ಹೀಗೆ ಇನ್ನೆರಡು ಕ್ಷೇತ್ರದಲ್ಲಿ ಒಟ್ಟಿಗೆ ಐದು ನಾರಾಯಣರನ್ನು ಏಕಕಾಲದಲ್ಲಿ ಇಂದ್ರ ಪ್ರತಿಷ್ಠಾಪನೆ ಮಾಡಿದ ಅಂತ ಹೇಳಲಾಗುತ್ತೆ. ಹಾಗೆ kaivara ಕ್ಷೇತ್ರದಲ್ಲಿ ಇಂದ್ರನೇ ಸ್ವತಃ ನಿಂತು ಪ್ರತ್ಯಕ್ಷವಾಗಿ ಪ್ರತಿಷ್ಠಾಪನೆ ಮಾಡಿರುವ ನಾರಾಯಣ ಅಂದರೆ ಅಮರನಾರಾಯಣ ಸ್ವಾಮಿ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಆ ಕಾಲದಲ್ಲಿ ಜಯವಿಜಯರಿಗೆ ಶಾಪ ಬಂದಿದ್ದು ಭೂಲೋಕದಲ್ಲಿ ಅವತರಣ ಮಾಡಿರುವ ಕಾರಣ ಈ ಪಂಚನಾರಾಯಣರ ಕ್ಷೇತ್ರದಲ್ಲಿ ಎಲ್ಲಿಯೂ ಕೂಡ ದ್ವಾರಪಾಲಕರಾದ ಜಯ ವಿಜಯರನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೂ ಜಯ ವಿಜಯರ ಪ್ರತಿಷ್ಠೆ ಆಗಿರುವುದಿಲ್ಲ. ಅಂದರೆ ದ್ವಾರಪಾಲಕರು ಮಹಾವಿಷ್ಣುವಿನ ಸನ್ನಿಧಾನದಲ್ಲಿ ಇರೋದಿಲ್ಲ. ಇದೊಂದು ವಿಶೇಷ. ಇದು ಕೃತಯುಗದ ಚರಿತ್ರೆ. ಇನ್ನು ತ್ರೇತಾಯುಗದ ಚರಿತ್ರೆಯ ವಿಚಾರಕ್ಕೆ ಬಂದಾಗ ಅಲ್ಲಿ ಲಕ್ಷ್ಮಣ, ರಾಮ, ಸೀತೆ ಆ ಕೈವರದ ಬೆಟ್ಟದ ಹತ್ತಿರ ನಡೆದುಕೊಂಡು ಬರಬೇಕಾದ್ರೆ ವನವಾಸದ ಸಮಯದಲ್ಲಿ ಲಕ್ಷ್ಮಣ ಬಂದು ಸೀತಾಮಾತೆಯ ದಾಹ ಪರಿಹಾರಾರ್ಥವಾಗಿ ತನ್ನ ಬಾಣದಿಂದ ತೀರ್ಥವನ್ನು ತೆಗೆದಿದ್ದಾನೆ. ಅದಕ್ಕೆ ಆ ಬೆಟ್ಟದ ಮೇಲೆ ಲಕ್ಷ್ಮಣ ತೀರ್ಥ ಅನ್ನುವಂತಹ ಒಂದು ವಿಶೇಷವಾದ ಸಿಹಿ ನೀರಿನ ತೀರ್ಥ ಕೂಡ ಇದೆ. ಹಾಗೆಯೇ ಆ ಬೆಟ್ಟದ ಮೇಲೆ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನ ಕೂಡ ಇದೆ. ಅಮ್ಮನವರೇ ಅಲ್ಲಿ ಪ್ರತ್ಯಕ್ಷವಾಗಿ ಇದ್ದಾರೆ ಅಂತ. ಹಾಗಾಗಿ ಆ ಚಾಮುಂಡೇಶ್ವರಿ ದರ್ಶನ ಕೂಡ ವಿಶೇಷವೇ. ಇದು ತ್ರೇತಾಯುಗದ ಚರಿತ್ರೆ. ಇನ್ನು ದ್ವಾಪರ ಯುಗಕ್ಕೆ ಬಂದಾಗ ಏಕಚಕ್ರಾಪುರ ಅಂತ ಕೈವರವನ್ನು ಕರೀತಾ ಇದ್ದರು. ಇದರ ಉಲ್ಲೇಖವನ್ನು ನಾವು ಮಹಾಭಾರತದಲ್ಲಿ ನೋಡಿದ್ದೇವೆ. bhima ಮತ್ತು ಪಂಚಪಾಂಡವರಾದಿಗಳು ಅಲ್ಲಿ ಬ್ರಾಹ್ಮಣರ ರೂಪದಲ್ಲಿ ವನವಾಸವನ್ನು ಬ್ರಾಹ್ಮಣರ ರೂಪದಲ್ಲಿ ಇದ್ದರು. ಆ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಪ್ರತಿನಿತ್ಯ ಊರಿನಲ್ಲಿ ಇರ್ತಕ್ಕಂತಹ ಒಬ್ಬ ಮನುಷ್ಯನ ನರಬಲಿಯನ್ನು ಮತ್ತು ಇಡೀ ಗಾಡಿಯ ತುಂಬ ಅನ್ನ ಮೊದಲಾದ ದ್ರವ್ಯಗಳನ್ನು ತಗೊಳ್ತಾ ಇರ್ತಾನೆ. ಊರಿನಲ್ಲಿ ಪ್ರತಿಯೊಬ್ಬನನ್ನು ಒಂದು ದಿವಸ ಬಲಿ ಕೊಡಬೇಕಾಗತ್ತೆ. ಮನುಷ್ಯನ ಸಮೇತವಾಗಿ ಊಟದ ಗಾಡಿಯನ್ನು ಕಳಿಸಿಕೊಡಬೇಕಾಗತ್ತೆ. ಹಾಗಾಗಿ ಈ ಬಾರಿಗೆ ನಾನು ಹೋಗ್ತೇನೆ ಅಂತ ಹೇಳಿ ಭೀಮನೇ ಹೋಗ್ತಾನೆ. ಮತ್ತು bhima ಹೋಗಿ ಅಲ್ಲಿ ಆ ರಾಕ್ಷಸನ ಸಂಹಾರವನ್ನು ಮಾಡಿ ಆ ಅನ್ನವನ್ನೆಲ್ಲ ತಾನೇ ತಿಂದು ಆ ರಾಕ್ಷಸನ ಸಂಹಾರವನ್ನು ಕೂಡ ಮಾಡ್ತಾನೆ. ಹೀಗೆ bhima ಸಂಹಾರ ಮಾಡಿದ ಆ ರಾಕ್ಷಸನೇ ಬಕಾಸುರ. ತದನಂತರ ಆ ಬಕಾಸುರನ ದೇಹವನ್ನು ಒಂದು ಗುಹೆಯಲ್ಲಿ ಹಾಕಿ ಒಂದು ದೊಡ್ಡ ಕಲ್ಲು ಬಂಡೆಯನ್ನು ಅದನ್ನು ತಳ್ಳಿಟ್ಟ, ಅದರ ದ್ವಾರ ಬಂಧನಾರ್ಥವಾಗಿ ಅಂತ ಹೇಳಲ್ಪಡುತ್ತೆ. ಅಲ್ಲಿನ ಕಲ್ಲುಗಳ ಮೇಲೆ ಒಂದು ಬಿಳಿಯಾದೊಂದು ರೇಖೆ, ಒಂದು ಕೆಂಪುದಾದ ಒಂದು ರೇಖೆ ಥರ ಇರುತ್ತೆ. ಅದು ಬಕಾಸುರನ ರಕ್ತ ಮತ್ತು ಕೀವು ಅಂತ ಕೆಲವರು ಅಲ್ಲಿ ಹೇಳುವುದುಂಟು. ಇದು ದ್ವಾಪರ ಯುಗದ ಕಥೆ. ತದನಂತರ ಕಲಿಯುಗಕ್ಕೆ ಬಂದಾಗ ಇಲ್ಲಿ ಈ ಕ್ಷೇತ್ರದಲ್ಲಿ ಇದಕ್ಕೂ ಮುಂಚೆ bhima ಬಂದು ಬಕಾಸುರನ ಸಂಹಾರ ಮಾಡಿದ ನಂತರ ತನ್ನ ಪಾಪ ಪರಿಹಾರಾರ್ಥವಾಗಿ ತನ್ನ ಹೆಸರಿನಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಆ ಲಿಂಗವೇ bhimalingeshwara ಸ್ವಾಮಿ. ಅಂತೆಯೇ ಪಂಚಪಾಂಡವರಲ್ಲಿ ಮಿಕ್ಕುಳಿದ ನಾಲ್ಕು ಜನರು ಕೂಡ ತಮ್ಮ ತಮ್ಮ ಹೆಸರಿನಲ್ಲಿ ಒಂದೊಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಸ್ವಾಮಿಯನ್ನು ನಾವು ಅಲ್ಲಿ ನೋಡಬಹುದು. ಅಲ್ಲಿ bhimalingeshwara, ಹಾಗೆ ಧರ್ಮರಾಯ, ಅರ್ಜುನ, ನಕುಲ ಮತ್ತು ಸಹದೇವ ಇವರು ಕೂಡ ಒಂದೊಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದಿಷ್ಟು ಕೂಡ bhimalingeshwara ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಾವು ನೋಡಬಹುದಾಗಿದೆ. ಇನ್ನು ಕಲಿಯುಗಕ್ಕೆ ಬಂದಾಗ ಈ ಕ್ಷೇತ್ರದಲ್ಲಿ ಕೈವಾರದ ತಾತಯ್ಯನವರಿಂದ ಈ ಕ್ಷೇತ್ರ ಬಹಳಷ್ಟು ಪ್ರಖ್ಯಾತಿಯನ್ನು ಪಡೀತು. ಈ ಕೈವಾರದ ತಾತಯ್ಯನವರು ನಾರಾಯಣಪ್ಪ ಅಂತ ಹೇಳಿ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದಿಂದ ಇವರ ಜನ್ಮ ಆಗಿರುತ್ತೆ. ಇವರು ಅಮರನಾರಾಯಣ ಸ್ವಾಮಿ ಮತ್ತು bhimalingeshwara ಸ್ವಾಮಿಯಲ್ಲಿ ವಿಶೇಷವಾದ ಭಕ್ತಿಯನ್ನು ಉಳ್ಳವರಾಗಿ ಪ್ರತಿನಿತ್ಯವೂ ಆ ದೇವರಿಗೆ ಬೇಕಾಗಿರುವಂತಹ ಹೂವು ಮೊದಲಾದ ಕೈಂಕರ್ಯಗಳನ್ನು ಮಾಡ್ತಾ ದೇವಸ್ಥಾನವನ್ನು ಶುಚಿಗೊಳಿಸಿ ಅದರೊಂದಿಗೆ ಬೇಕಾಗಿರುವ ಸೇವೆಗಳನ್ನು ಮಾಡ್ತಾ ಅಲ್ಲಿ ಧ್ಯಾನಸ್ಥರಾಗ್ತಾಯಿದ್ರು. ಇವರ ವಂಶವೃತ್ತಿ ಅಂದರೆ ಬಳೆಯ ಮಾರಾಟ. ಹಾಗಾಗಿ ಆ ಮಲ್ಲಾರವನ್ನು ಹೆಗಲಿಗೆ ಹಾಕಿಕೊಂಡು ಊರೂರಿಗೆ ಹೋಗಿ ಬಳೆಯನ್ನು ಮಾರಾಟ ಮಾಡಿ ಬರ್ತಾಯಿದ್ರು. ಅಂತೆಯೇ ಮಹಾಲಕ್ಷ್ಮಿ ಕೂಡ ಇವರಿಂದ ಬಳೆಯನ್ನು ತೊಡಸ್ಕೊಂಡು ಒಬ್ಬ ಹೆಂಗಸಿನ ರೂಪದಲ್ಲಿ ದುಡ್ಡಿಲ್ಲಪ್ಪ ಅಂತಂದರೆ ಇವ್ರು ಯಾರಾದರೂ ಬಳೆ ತೊಡಸ್ಕೊಂಡು ದುಡ್ಡಿಲ್ಲ ಅಂದರೆ ಶಿವಾರ್ಪಣ ಮಸ್ತು ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಬಿಡ್ತಾಯಿದ್ರು. ಹಾಗೆ ಮಹಾಲಕ್ಷ್ಮಿನೇ ಬಂದು ಸಾಕ್ಷಾತ್ತಾಗಿ ಕೈವಾರ ತಾತನವರಿಂದಲೇ ಬಳೆಯನ್ನು ತೊಡಸ್ಕೊಂಡಿದ್ದ ಒಂದು ವಿಚಾರವನ್ನು ನಾವು ಅವರ ಚರಿತ್ರೆಯಲ್ಲಿ ಕಾಣಬಹುದು. ತದನಂತರ ಮುನಿಯಮ್ಮ ಅಂತಕ್ಕಂತಹವರ ಒಟ್ಟಿಗೆ ಇವರಿಗೆ ವಿವಾಹ ಮಹೋತ್ಸವ ನೆರವೇರುತ್ತೆ. ನಂತರ ಇವರು ಸಂಸಾರ ಜೀವನದಲ್ಲಿ ಅಷ್ಟೊಂದು ಆಸಕ್ತರಾಗಿರುವುದಿಲ್ಲ, ಆದರೂ ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಬಳೆ ಮಾರಾಟ ಮಾಡೋದಲ್ಲಿ ಮಾಡತಕ್ಕಂತಹ ವಿಚಾರದಲ್ಲಿ ಇವರು ಎಲ್ಲೆ ಮೀರಿದ ಔದಾರ್ಯ ಮತ್ತು ಉದಾರವಾದ ಮನಸ್ಸನ್ನು ಉಳ್ಳವರಾದ ಕಾರಣ ಬಳೆ ಮಾರಿ ಲಾಭ ಮಾಡುವುದಕ್ಕಿಂತ ಸಾಲಕ್ಕೆ ಬಹಳಷ್ಟು ಜನಕ್ಕೆ ಬಳೆ ಕೊಟ್ಬಿಡ್ತಾರೆ. ಆಮೇಲೆ ಅದರ ವಸೂಲಾತಿಯ ಗೋಜಿಗೂ ಹೋಗೋದಿಲ್ಲ ಅವರು. ಹಾಗೆ ಹೋಗ್ತಾ ಹೋಗ್ತಾ ಮನೆಯಲ್ಲಿ ಊಟಕ್ಕೂ ತೊಂದರೆಯಾದಾಗ ಮುನಿಯಮ್ಮ ಇವರೊಂದಿಗೆ ವ್ಯಾಜ್ಯ ತೆಗೆದು ಗಲಾಟೆ ಮಾಡಿ ಇವರನ್ನು ಮನೆಯಿಂದ ಹೊರಗೂ ಹಾಕ್ತಾಳೆ. ಅದಕ್ಕೂ ಮುಂಚೆ ಇವರಿಗೆ ಪರದೇಶಿ ಸ್ವಾಮಿಗಳಿಂದ ಗುಹೆಯಲ್ಲಿ ಉಪದೇಶ ಆಗುತ್ತೆ. ಆ ಉಪದೇಶ ಆದ ಮೇಲೆ ಅವರಿಗೆ om namo nareyanaya ಅಂತ ಅಷ್ಟಾಕ್ಷರಿ ಮಂತ್ರವನ್ನು ಕೊಟ್ಟು ಒಂದು ಬೆಣಚುಕಲ್ಲನ್ನು ಕೊಟ್ಟು ಅದನ್ನು ಬಾಯಿಯಲ್ಲಿಟ್ಟುಕೊಂಡು ಜಪ ಮಾಡು, ಯಾವಾಗ ನಿನಗೆ ಈ ಬೆಣಚುಕಲ್ಲು ಕಲ್ಲು ಸಕ್ಕರೆಯಾಗುತ್ತೋ ಆಗ ನಿನ್ನ ತಪಸ್ಸು ಹಣ್ಣಾಯಿತು ಅಂತ ತಿಳಿ ಅಂತ ಹೇಳಿ ಅವ್ರಿಗೆ ಉಪದೇಶ ಮಾಡ್ತಾರೆ. ಇವರು om namo nareyanaya ಅನ್ನುವಂತಹ ಮಂತ್ರವನ್ನು, ಅಷ್ಟಾಕ್ಷರಿ ಮಂತ್ರವನ್ನು ಜಪ ಮಾಡ್ತಾ ಇರ್ತಾರೆ. ಹಾಗೆ ಮಾಡ್ತಾ ಇರಬೇಕಾದ್ರೆ ಇವರಿಗೆ ಎಷ್ಟು ದಿವಸವಾದರೂ ಕೂಡ ಕುಂಡಲಿನಿ ಶಕ್ತಿ ಜಾಗೃತವಾಗೋದಿಲ್ಲ. ಒಮ್ಮೆ ಈ ಓಂ ನಮೋ ನಾರಾಯಣಾಯ ಅನ್ನುವುದಕ್ಕೆ ಬದಲು om namo nareyanaya ಅಂತ ಅವರ ಬಾಯಿನಲ್ಲಿ ಬರುತ್ತೆ. ಆ ನಾರಾಯಣಾಯ ಅಂತ ಹೇಳಿದ ಒಡನೆಯೇ ಕುಂಡಲಿನಿ ಶಕ್ತಿ ಜಾಗೃತವಾಗಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ತಾತನವರೊಂದು ಹಾಡನ್ನು ಬರೆದರು. ನಾರಾಯಣನ್ನప్పుడు ಬಿಗಿ ತಪ್ಪಿಪೋಯ ನಾರೇಯುನನ್ನప్పుడు ಬೀಜಾಕ್ಷರಂಬಾಯ ಅಂತ. ನಾರಾಯಣ ಅಂದಾಗ ಬಿಗಿ ತಪ್ಪಿ ಹೋಯಿತು, ನಾರಾಯಣ ಅಂದಾಗ ಬೀಜಾಕ್ಷರವಾಯಿತು ಅಂತ ತಾತನವರೇ ಬರೀತಾರೆ. ತದನಂತರ ಅವರ ತಪಸ್ಸು kaivara ದ ಹತ್ತಿರದಲ್ಲಿಯೇ ವೈಕುಂಠ ಅಂತ ಒಂದು ಜಾಗ ಇದೆ. ಆ ಗುಹೆಯಲ್ಲಿ ಉದ್ಭವ ನರಸಿಂಹಸ್ವಾಮಿ ಇದ್ದಾರೆ, ಯೋಗ ನರಸಿಂಹ. ಅಲ್ಲಿ ಕುಳಿತು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹಾವು, ಹುಲಿ ಎಲ್ಲವೂ ಇವರ ತಪಸ್ಸಿಗೆ ತಪಸ್ಸಿನ ಪ್ರಭಾವದಿಂದ ಹತ್ತಿರ ಒಂದೇ ಕುಳಿತಿರುತ್ತೆ. ನಂತರ ಅವರು ತಪಸ್ಸು ಹಣ್ಣಾದ ಮೇಲೆ ಅಲ್ಲಿಂದ ಎದ್ದು ಬರ್ತಾರೆ. ಅಂದರೆ ಅವರ ಬಾಯಲ್ಲಿದ್ದ ಬೆಣಚುಕಲ್ಲು ಕಲ್ಲು ಸಕ್ಕರೆ ಆಗುತ್ತೆ. ಮತ್ತು ಆಚೆ ಬಂದು ನೋಡ್ತಾರೆ, ಗೊಲ್ಲ ಹುಡುಗರೆಲ್ಲ ಇರ್ತಾರೆ. ಅವರಿಗೆಲ್ಲರಿಗೂ ಹತ್ತಿರವಿರುವ ಕಲ್ಲುಗಳನ್ನೇ ಆಯ್ದು ಕೊಡ್ತಾರೆ. ಅದೇ ಅವರಿಗೆಲ್ಲರಿಗೂ ಕಲ್ಲು ಸಕ್ಕರೆ ಆಗುತ್ತೆ. ಹಾಗಾಗಿ ಅವರ ಮಹಿಮೆ ಅಲ್ಲಿಂದ ಪ್ರಾರಂಭ ಆಗುತ್ತೆ. ತದನಂತರ ಒಮ್ಮೆ ಪ್ರತಿದಿನ ಅವರು ಒಂದು ಮರದ ಮೇಲಿರುವಂತಹ ಗರುಡ ಪಕ್ಷಿಗೆ ನಮಸ್ಕಾರ ಮಾಡುವಂತಹ ಒಂದು ಪರಿಪಾಠವನ್ನು ಇಟ್ಕೊಂಡಿರ್ತಾರೆ. ಹಾಗಿರಬೇಕಾದ್ರೆ ಹುಡುಗರು ಇವ್ರಿಗೆ ತಮಾಷೆ ಮಾಡಬೇಕು ಅಂತ ಹೇಳಿ ಮಣ್ಣಿನಿಂದ ಮಾಡಿರುವ ಗರುಡ ಪಕ್ಷಿಯನ್ನು ಒಂದು ದಿವಸ ಮರದ ಮೇಲೆ ಇಟ್ಟು ಇವಾಗ ಏನು ಮಾಡ್ತಾರೆ ನೋಡೋಣ ಅಂತ ಹೇಳ್ತಾರೆ. ಆಗ ಅವರು ಬಂದು ಯಥಾವಿಧಿಯಾಗಿ ಆ ಜಾಗದಲ್ಲಿರುವ ಗರುಡ ಪಕ್ಷಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ಅಲ್ಲಿ ಮಣ್ಣಿನಿಂದ ಇರುವ ಗರುಡ ಪಕ್ಷಿಯನ್ನು ನೋಡ್ತಾರೆ. ಇವರು ಯಥಾವಿಧಿಯಾಗಿ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದ ಮರುಕ್ಷಣದಲ್ಲಿಯೇ ಆ ಮಣ್ಣಿನ ಪಕ್ಷಕ್ಕೆ ಪಕ್ಷಿಗೆ ಜೀವ ಬಂದು ಹಾರಿ ಹೋಗ್ಬಿಡುತ್ತೆ, ಯಾವುದು ಗರುಡ ಪಕ್ಷಿ. ಹೀಗೆ ಮಹಿಮೆಗಳು ಸಾಕಷ್ಟು ಇದೆ kaivara ತಾತನವ್ರದ್ದು. ತದನಂತರ ಅವರು ಮಾಗಡಿಯಲ್ಲೂ ಕೂಡ ರಂಗನಾಥ ಸ್ವಾಮಿಯ ಮೇಲೆ ರಚನೆ ಮಾಡಿದ್ದಾರೆ ಹಾಡನ್ನು, ಮರೆಯಲಾರೆ ನಮ್ಮ ಮಾಗಡಿ ರಂಗನ ಬೇಡಿದ ವರಗಳ ಕೊಡುವ ಮಹಾತ್ಮನ ಅಂತ. ಹಾಗೆಯೇ kaivara ತಾತನವರು ತಮ್ಮ ತತ್ವಪದಗಳನ್ನು ಅಮರನಾರಾಯಣ ಸ್ವಾಮಿಗೂ ತಮ್ಮ ಕಾಲಜ್ಞಾನವನ್ನು ಕೂಡ ಬರೆದಿದ್ದಾರೆ, ಮುಂದೆ ಏನಾಗುತ್ತೆ ಪ್ರಪಂಚದಲ್ಲಿ ಅಂತ. ಆ ಕಾಲಜ್ಞಾನವನ್ನು bhimalingeshwara ಸ್ವಾಮಿಗೂ ಕೂಡ ಸಮರ್ಪಣೆ ಮಾಡಿದ್ದಾರೆ. kaivara ದ ತಾತಯ್ಯನವರು ತಮ್ಮ ಸುದೀರ್ಘಾವಧಿಯ ಜೀವತ್ಯವನ್ನು ನಡೆಸಿದ್ದರು. ಅವರು ನೂರ ಹತ್ತು ವರುಷ ಭೂಮಿಯ ಮೇಲೆ ಸದೇಹವಾಗಿ ಇದ್ದು ಸಾವಿರದ ಎಂಟುನೂರ ಮೂವತ್ತಾರನೆಯ ಇಸವಿಯಲ್ಲಿ ತಾವು ದೇಹವನ್ನು ತ್ಯಜಿಸುವುದಾಗಿ ಹೇಳಿ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ತೃತೀಯದ ದಿನ ತಮ್ಮ ದೇಹವನ್ನು ತ್ಯಾಗ ಮಾಡಿರುತ್ತಾರೆ. ನಂತರ ಅವರು ಜೀವ ಸಮಾಧಿಯನ್ನು ತೆಗೆದುಕೊಂಡಿರ್ತಾರೆ. ಆ ಜೀವ ಸಮಾಧಿ ಆಗಿರುವಂತಹ ಜಾಗವೂ ಕೂಡ ಶ್ರೀ ಕ್ಷೇತ್ರ ಕೈವಾರದಲ್ಲಿಯೇ ಇದೆ. ತುಂಬ ಜನ ಅದನ್ನು kaivara ಅಂತ ಕರೀತಾರೆ. ಆದರೆ ನಿಜವಾದ ಹೆಸರು ಕೈಕೊಂಡಿದ್ದಕ್ಕೆಲ್ಲದಕ್ಕೂ ವರ ಕೊಡುವ ಕ್ಷೇತ್ರವೇ kaivara. ಆದ್ದರಿಂದ ಇವತ್ತು ನಾವು ತಾತನವರ ಜೀವ ಸಮಾಧಿಯನ್ನು ನೋಡಬಹುದು, ದರ್ಶನ ಮಾಡಬಹುದು. ವಿಶೇಷವಾದ ಕ್ಷೇತ್ರ. ಪ್ರತಿನಿತ್ಯ ಅನ್ನದಾನ ನಡೀತಾ ನಡೀತಾ ಇರುತ್ತೆ. ಹಾಗೆಯೇ ಕೈವಾರದ ತಾತಯ್ಯನವರ ಸನ್ನಿಧಾನದಲ್ಲಿ ಮದುವೆ ಆದರೆ ಸೌಭಾಗ್ಯ ಉಂಟಾಗತ್ತೆ ಅಂತ ಹೇಳಿ ಈಗಲೂ ಕೂಡ ಉಚಿತವಾದ ಮದುವೆಗಳು ಅಲ್ಲಿ ನಡೀತಾ ಇರುತ್ತೆ. ಕೈವಾರದ ತಾತನವರ ಸನ್ನಿಧಾನದಲ್ಲೇ ಮದುವೆ ಮಾಡ್ಕೊಳ್ಳೋಕ್ಕೆ ಬಹಳಷ್ಟು ಜನ ಇಷ್ಟಪಟ್ಟು ಬಂದು ಮದುವೆ ಆಗ್ತಾರೆ. ಅವರ ಸೌಭಾಗ್ಯ ಅಂತೆಯೇ ವೃದ್ಧಿ ಹೊಂದಿರುವುದು ಇದೆ. ಮತ್ತು ಅವರ ಶ್ರೇಷ್ಠವಾಗಿರತಕ್ಕಂತಹ ಕೆಲವು ರಚನೆಗಳು ಅಂತಂದರೆ, ಬಾರಯ್ಯ ಗೋವಿಂದ ಬಂಧನವ ಬಿಡಿಸಯ್ಯ ದೇಹವೆಂಬುವ ಬಂಡಿಯ ಎಳೆದು ಬಳಲಿದೆನು ಅನ್ನುವಂಥದ್ದು. ಹತ್ತಿರವೇ ನೀರಿಲ್ಲದೆ ಇರಬೇಕಾದ್ರೆ kaivara ಕ್ಷೇತ್ರದಲ್ಲಿಯೇ ಬಾವಿಯನ್ನು ತೋಡಿದರು ತಾತಯ್ಯನವರು. ನೀರು ಬರದೇ ಇರಬೇಕಾದ್ರೆ ಗಂಗಾದೇವಿಯನ್ನು ಕುರಿತು ಏಮಮ್ಮ ಗಂಗಾ ಭವಾನಿ ಅಂತ ಒಂದು ಹಾಡನ್ನು ಹೇಳಿದ್ರು. ಆ ಸ್ತೋತ್ರಕ್ಕೆ ಮೆಚ್ಚಿರತಕ್ಕಂತಹ ಗಂಗಾ ಮಾತೆ ಅಲ್ಲಿಯೇ ತಕ್ಷಣವೇ ಉದ್ಭವಿಸಿದಳು. ಆ ಗಂಗಾ ಮಾತೆಯ ಬಾವಿಯನ್ನು ಕೂಡ ನಾವು ಇವತ್ತು ನೋಡಬಹುದು. ಇದರೊಟ್ಟಿಗೆ ಕೈವಾರದ ಬೆಟ್ಟದ ಬಗ್ಗೆ ಒಂದು ಹಾಡನ್ನು ಬರೆದಿದ್ದಾರೆ. ಕೊಂಡಂಟು ಎಕ್ಕಿತೆ ಕೈವರಮು ಕೊಂಡ, ಬಂಡಂಟು ಮೃಕ್ಕಿತೆ ಭೀಮಲಿಂಗ ಬಂಡ, ಬಂಡಲಾಂಟಿ ಮನ್ ಮನುಷಿ ಮನಸ್ಸು ಬಂಗಾರಮು ಅಗುನು ನಿಜಮು ಅಂತ. ಅಂದರೆ ಬೆಟ್ಟ ಅಂತ ಹತ್ತಿದ್ರೆ ಅದು ಕೈವಾರದ ಬೆಟ್ಟವೇ, ಬಂಡೆ ಅಂತ ನಮಸ್ಕಾರ ಮಾಡಿದ್ರೆ ಅದು ಶ್ರೀ ಭೀಮಲಿಂಗೇಶ್ವರನೇ. ಬಂಡೆಯಂತಹ ಮನಸ್ಸಿನ ಮನಸ್ ಮನಸ್ಸನ್ನುಳ್ಳ ಮನುಷ್ಯನೂ ಕೂಡ ಅವನ ಮನಸ್ಸು ಈ ಕೈವಾರದ ಬೆಟ್ಟವನ್ನು ಹತ್ತಿ bhimalingeshwara ಸ್ವಾಮಿಯ ದರ್ಶನವನ್ನು ಹಾಗೆ ತೆಗೆದುಕೊಂಡರೆ ಬಂಗಾರದಂತೆ ಮನಸ್ಸಾಗುತ್ತೆ ಅಂತ ಕೈವಾರ ತಾತನವರ ರಚನೆ. ಇದರೊಟ್ಟಿಗೆ ಮರೆಯಲಾರೆ ನಮ್ಮ ಮಾಗಡಿ ರಂಗನ ಬೇಡಿದ ವರಗಳ ಕೊಡುವ ಮಹಾತ್ಮನ ಅಂತ ಒಂದು ಹಾಡು.
ಹಾಗೆ ಮರಳು ಸಿದ್ಧ ಬಸವ ಬಾರೋ ಕೈಲಾಸ ಹಾದಿಯನ್ನು ಎನಗೆ ತೋರು ಅಂತ ಚಿಕ್ಕಬಳ್ಳಾಪುರದಲ್ಲಿರುವ ಮರುಳು ಸಿದ್ಧೇಶ್ವರ ಸ್ವಾಮಿಯ ಮೇಲೂ ಕೂಡ ಇವರ ಕೃತಿ ಇದೆ. ಇದರೊಟ್ಟಿಗೆ ಯಾಲ ಪದಗಳು ಅಂತ ತತ್ವಪೂರಿತವಾದ ಪದಗಳು, ಕೊತ್ತಗ ಒಕ್ಕ ಚೇಪ ಒಚ್ಚಿ, ಹಾಗೆ ಚಿಲುಕ ಅಂತ ಒಂದು ಹಾಡು, ಅದರೊಟ್ಟಿಗೆ ಕೋಲಾಟದ ಬಗ್ಗೆ ಒಂದು ಹಾಡು, ಅದರಲ್ಲಿ ಪೂರ್ತಿಯಾಗಿ ತತ್ವಪರವಾಗಿರತಕ್ಕಂತಹ ವಿಚಾರಗಳ ಸಂಬಂಧಪಟ್ಟಿರುವಂತಹ ಹಾಡದು. ಕೋಲಾಟ ಲಾಡುದಾಮ ತಕ್ಕತಯ್ಯ ಕೋಲಾಟ ಲಾಡುದಾಮ ಅಂತ. ಇವೆಲ್ಲವೂ ಕೂಡ ಅವರ ಶ್ರೇಷ್ಠವಾದ ರಚನೆಗಳು. ಇದರೊಟ್ಟಿಗೆ ಚಿಂತಾಲನ್ನಿ ವಿಡಚಿ ಶ್ರೀ ಗುರುನಿ ಏವೇಳ ಚಿಂತಾ ಚೆಯ್ಯವೇ ನೀವು ಮನಸ ಅಂತ, ಚಿಂತೆಗಳನ್ನೆಲ್ಲ ಬಿಟ್ಟು ಶ್ರೀ ಗುರುವನ್ನೇ ಸದಾ ಚಿಂತನೆ ಮಾಡು ಮನಸ್ಸೇ ಅಂತ ಒಂದು ಹಾಡು. ಈ ಎಲ್ಲ ಹಾಡುಗಳು ಅತ್ಯಂತ ಶ್ರೇಷ್ಠವಾಗಿದೆ. ಈಗಲೂ ಕೂಡ ಸಾಧಕರಿಗೆ ಇದು ಕಲ್ಪವೃಕ್ಷವಾಗಿರುವ ರಚನೆಗಳೇ. ಆ kaivara ಕ್ಷೇತ್ರವನ್ನು ಬಹಳಷ್ಟು ರೀತಿಯಲ್ಲಿ ಬೆಳವಣಿಗೆಗೆ ಕಾರಣ ಕಾರಣೀಭೂತರಾಗಿರ್ತಕ್ಕಂತಹವರು ಶ್ರೀಯುತ ಎಂ ಎಸ್ ರಾಮಯ್ಯನವರು. ಅವರು ಈ ಶ್ರೀ ಕ್ಷೇತ್ರವನ್ನು ಬಹಳಷ್ಟು ಬೆಳವಣಿಗೆ ಮಾಡಿದ್ದಾರೆ. ಅದಕ್ಕೆ ಮೂಲವೂ ಕೂಡ kaivara ತಾತನವರ ಆಶೀರ್ವಾದವೇ ಎಂ ಎಸ್ ರಾಮಯ್ಯನವರ ಮೇಲಿದೆ ಅನ್ನುವಂಥದ್ದು ನಿಜವಾದ ಮಾತು. ಈಗ ಅವರ ಮಗ ಜಯರಾಮ್, ಶ್ರೀಯುತ ಜಯರಾಮ್ ಅವರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೋಡಿಕೊಳ್ಳುತ್ತಿದ್ದಾರೆ. ಈ ಎಲ್ಲ ಮಹನೀಯರುಗಳಿಂದ ಇವತ್ತು ನಮಗೆ kaivara ಕ್ಷೇತ್ರ ದರ್ಶನೀಯ ಮತ್ತು ಅಲ್ಲಿ ಸಾಧಕರಿಗೆ ಬಹಳಷ್ಟು ಅನುಕೂಲವನ್ನು ಕೊಡುವಂತಹ ಕ್ಷೇತ್ರ. ಶಿವಂ ಭೂಯಾತ್.
ನೋಡಿದ್ರಲ್ಲ ಸ್ನೇಹಿತರೆ, ಈ ನಮ್ಮ ಪವಿತ್ರ ಭಾರತ ಭೂಮಿಯು ಎಂತಹವರನ್ನ ಕೂಡ ಮಹಾಯೋಗಿಯನ್ನಾಗಿ ಪರಿವರ್ತಿಸಬಲ್ಲದು. ಅವರು ಬಳೆ ಮಾರುವವರಾಗಿರಬಹುದು, ಕುರಿ ಕಾಯುವವರು ಕೂಡ ಆಗಿರಬಹುದು. ಇದಕ್ಕೆ ಬೇಕಾಗಿರುವುದು ದೈವದ ಬಲ ಮತ್ತು ಗುರುಗಳ ಅನುಗ್ರಹ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.